ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha channel. ನನ್ನ ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ರಿಗೂ ಕೂಡ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಸಾರಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ 1 ವೀಕ್ ಆಗ್ತಾಯಿದೆ. ಆನ್ಲೈನಲ್ಲಿ ಒಬ್ಬರು ಕಸ್ಟಮರು ನನಗೆ 3 ಸೀರೆಯನ್ನು ಆರ್ಡ್ರ್ ಮಾಡ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು, ಇದು printed semi Mysore silk sari ಒಂದು, ಅದ್ರ ಜೊತೆಗೆ ಈ ರೀತಿ ಲೈನ್ಸ್ ಇರುವಂಥ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಒಂದು ಇಂಕ್ ಬ್ಲೂ ಹಾಗೆ ರಾಮ ಗ್ರೀನ್ ಕಾಂಬಿನೇಷನ್, ಮತ್ತೊಂದು ಆಫ್ ವೈಟ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನನ್ನು ಆರ್ಡ್ರ್ ಮಾಡ್ಕೊಂಡಿದ್ದಾರೆ. ಅಂದರೆ ನಮ್ಮ ಬೆಂಗಳೂರು ಸುತ್ತಮುತ್ತ ಇರೋವಂಥವ್ರಿಗೆ ನಾನು ಪೋರ್ಟಲಲ್ಲಿ ಒಂದೇ ದಿವಸದಲ್ಲಿ, ಅಂದರೆ ಬೆಳಗ್ಗೆ ಪೇಮೆಂಟ್ ಮಾಡಿ ನನಗೆ ಬುಕ್ ಮಾಡ್ತು ಅಂತಂದರೆ ಸಂಜೆ ಒಳಗೆ ನಾನು ನಿಮಗೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಇದನ್ನು ಪೋರ್ಟಲ್ ಮಾಡೋದಕ್ಕೆ ಈಗ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಯಾರಾದರೂ ಹೊಸಬ್ರು ಚಾನಲ್ ನೋಡ್ತಿದ್ರೆ ಏನು ಮಾಡಬೇಕು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬ ದಿವಸದಿಂದ ನಾನು ಶಂಖಪುಷ್ಪ ಗಿಡವನ್ನು ಮನೆಯಲ್ಲಿ ತಂದು ಇಟ್ಟು ಬೆಳೆಸಬೇಕು, ಮತ್ತು ಅದರಲ್ಲಿ ಬರುವಂಥ ಒಂದು ನೀಲಿ ಪುಷ್ಪ ಏನಿದೆ ತುಂಬಾ ನಮಗೆ ಹೆಣ್ಣು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಅದರ ಒಂದು ಕಷಾಯವನ್ನು ಅಥವಾ ಟೀಯನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಅಂಥೇಳಿ ತುಂಬ ದಿವಸದಿಂದ ಅಂದ್ಕೊತಿದ್ದೆ. ಎಲ್ಲೇ ನರ್ಸರಿಗೆ ಹೋದರೂ ಕೂಡ ನನಗೆ ಈ ಒಂದು ಗಿಡ ಸಿಕ್ಕಿರಲಿಲ್ಲ, ಖಾಲಿ ಆಯಿತು, ನೆಕ್ಸ್ಟ್ ವೀಕ್ ಬನ್ನಿ, ನಾಳೆ ಬನ್ನಿ, ಇವತ್ತು ಬನ್ನಿ ಅಂತಲೇ ಹೇಳ್ತಿದ್ರು. ಹಿಂಗೆ ಅಂದ್ಕೊಂಡು ಇವತ್ತು ಮಧ್ಯಾಹ್ನ ಕೂಡ ನಾನು ಒಂದು ನರ್ಸರಿಗೆ ಹೋಗಿ ಬಂದೆ, ಸಿಗಲಿಲ್ಲ. ಆದರೆ ಹಂಗೆ ಅಂದ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಮನೆ ಹತ್ರ ಒಂದು ಈ ರೀತಿ ಗಾಡಿನಲ್ಲೇ ಪಾಟು ಮತ್ತು ಗಿಡಗಳನ್ನು ಮಾರ್ತಾರಲ್ವ, ಅವರು ಹೋಗ್ತಾಯಿದ್ರು. ಅಯ್ಯೋ ಹೆಂಗಾದ್ರೂ ಸಿಕ್ಬೋದೇನೋ ಅಂತ ಹೋಗಿ ಕೇಳಿದೆ, ಇದೆ ಅಂತಂದ್ರೆ ಒಂದೇ ಒಂದು ಪೀಸ್ ಇತ್ತು, ಅಂದರೆ ಒಂದೇ ಒಂದು ಗಿಡ ಇತ್ತು ಅವ್ರ ಹತ್ರ. ಸರಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಇನ್ನೂ ಕೆಲವು ವಾಸ್ತು ಪ್ಲ್ಯಾಂಟ್ಸ್ ಎಲ್ಲ ಮನೆಗೆ ಬೇಕಾಗಿತ್ತು. ರಬ್ಬರ್ ಪ್ಲ್ಯಾಂಟು, ಅದ್ರ ಜೊತೆಗೆ ಸ್ಪೈಡರ್ ಪ್ಲ್ಯಾಂಟು ಮನೇಲಿ ಇಡೋದ್ರಿಂದ ನಮಗೆ ಒಳಗಡೆ ಇರುವಂಥ ಆಕ್ಸಿಜನ್ನು ಏನಾದರೂ ಅಂದರೆ ಪ್ಯೂರಿಫೈ ಮಾಡುತ್ತೆ ಅಂತ ಹೇಳ್ತಾರಲ್ವ ಅದು, ಮತ್ತು ರಬ್ಬರ್ ಪ್ಲ್ಯಾಂಟೆಲ್ಲ ಒಳ್ಳೇದಿಟ್ಟರೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೊಗೊಳ್ತಾ ಇದ್ದೀನಿ ಇಲ್ಲಿ. ಪರವಾಗಿಲ್ಲ, ಇವ್ರ ಹತ್ರ ಒಂದು ಸ್ವಲ್ಪ ರೀಸನಬಲ್ ಆಗು ಇತ್ತು. ನಾವು ಮನೆಯಿಂದ ಹೊರಗಡೆ ಹೋಗಿ ಏನಾದರೂ ಈ ರೀತಿ ಪ್ಲಾಂಟ್ ತರಬೇಕು ಅಂತಂದರೆ ಏನಾಗುತ್ತೆ, ಭಾರ ಎತ್ಕೊಂಬರೋಕ್ಕಾಗಲ್ಲ, ಮತ್ತು ಆಟೋಗೆಲ್ಲ ಕಾಸು ಕೊಟ್ಟು ಆಟೋದಲ್ಲಿ ಎತ್ಕೊಂಬರ್ಬೇಕು. ಮತ್ತು ನನಗೆ ಇನ್ನೂ ಒಂದೆರಡು ಚೀಲ ಮಣ್ಣು ಬೇಕಾಗಿತ್ತು, ಅದು ಕೂಡ ಇವ್ರ ಹತ್ರನೇ ಇತ್ತು. ಸರಿ, ತುಂಬ ಒಳ್ಳೇದಾಯಿತು ಮನೆ ಹತ್ರನೇ ಸಿಕ್ಕಿದ್ದು ಅಂತೇಳಿ. ಗಿಡ ಎಲ್ಲ ತುಂಬಾ ಹೆಲ್ದಿಯಾಗಿ ತುಂಬಾ ಚೆನ್ನಾಗಿತ್ತು ಗಿಡ ಎಲ್ಲ, ಹೂವಿನ ಗಿಡಗಳೆಲ್ಲ.
ಪಾಟ್ ಕಾ ಪ್ರೈಸ್?
पाट का 120।
ನಮ್ಮ
कंपनी का पाट रखता हूँ, डुप्लीकेट नहीं रखता हूँ।
120.
ये 100 है, ये वाला 130।
120 का डाल दो.
कौन सा?
120. हाँ
ये एक के है बस। पाट कितना होना है?
ಪಾಟ್ 3 ಪಾಟ್.
3 पाट तो ये है ना, ये वाला इसमें डालो।
हाँ,
ये वाला इसमें डालो।
ये वाला शंख पुष्प।
तो फिर इसके हिसाब से 1, 2, 3, 4, 4 पर मंगाना पड़ेगा। 3 है अभी, और मंगा लूँ?
उसका पार्ट है मेरे पास।
है, हाँ, तो 3 ही हो जाएगा ना इसमें।
हाँ, डाल दो। पाट नहीं, पाट मिक्सिंग का क्या क्या मिक्स कर रहे हैं?
इसमें गोबर मिक्स है अभी।
हाँ, ओके।
हाँ, फिर 15 दिन के बाद फ़ोन करो, फिर तुमको गोबर देके जाता है। ये वाला ले लिया ना, तो एक स्पून डालना है। ये 70 पीस का है, इसका डेपी है।
क्या है नाम उसका? वो मेरे पास है।
हाँ वही डालो बस, छोड़ो, लेने का जरूरत नहीं कुछ।
ತಗೊಂಡಿರೋ ಗಿಡಗಳಿಗೆಲ್ಲ ಅವ್ರ ಹತ್ರನೇ ಪಾಟ್ ಕೂಡ ತಗೊಂಡೆ ನಾನು. ಹಾಗೆ ಮಣ್ಣು ಕೂಡ, ಅಂದರೆ ಗೊಬ್ಬರ ಮಿಕ್ಸ್ ಆಗಿರುವಂಥ ಮಣ್ಣು ಕೂಡ ಅವ್ರ ಹತ್ರ ಇತ್ತು. ಹಾಗಾಗಿ ಅವ್ರ ಕೈಯಲ್ಲೇ ಈ ಪಾಟ್ಗೆ ಪಾಟ್ ಮಿಕ್ಸಿಂಗನ್ನು ಮಾಡಿಸಿ ಗಿಡಗಳನ್ನು ಹಾಕಿಸ್ಕೊಡೋಣ ಅಂತೇಳಿ ಹೇಳಿದೆ. ಆಯಿತು, ಮಾಡ್ಕೊಡ್ತೀನಿ, ಪಾಟ್ ಮಿಕ್ಸಿಂಗಿಗೆ ಸಪ್ರೇಟ್ ಆಗುತ್ತೆ ಅಂತೇಳಿ ಇವಾಗ ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಪರವಾಗಿಲ್ಲ, ನರ್ಸರಿಗೆ ಹೋದರೆ ಕೆಲವು ಕಡೆ ಕಡಿಮೆ ಇದೆ, ತುಂಬ ದೊಡ್ಡ ದೊಡ್ಡ ನರ್ಸರಿಗಳಿಗೆ ಹೋದರೆ. ನಾರ್ಮಲಾಗಿ ಇರುವಂಥ ನರ್ಸರಿಗಳು ಸುಮಾರು ಕಡೆ ತಿರುಗಾಡಿದ್ದೀನಿ. ನನಗೆ ಮನೆಯಲ್ಲಿ ಗಿಡ ಇಡೋದು, ಗಿಡ ಬೆಳೆಸೋದು ಅಂದರೆ ತುಂಬಾ ಇಷ್ಟ. ಯಾಕೆಂದರೆ ನಾವು ಮುಂಚೆ ಇದ್ದಂಥ ಮನೆಯಲ್ಲೂ ಕೂಡ ಅಲ್ಲಿ ತುಂಬಾ ಖಾಲಿ ಜಾಗ ಇತ್ತು, ತುಂಬ ಗಿಡಗಳು ಹಾಕಿದ್ದೆ. ಆ ಮನೆಯಲ್ಲಿ ಏನಾದ್ರು ಇದ್ದಿದ್ರೆ ಮಾತ್ರ ದಿವಸ ಗಿಡಗಳದೇ ವಿಡಿಯೋ ಮಾಡ್ತಿದ್ದೆ ನಾನು ಯೂಟ್ಯೂಬಲ್ಲಿ, ಅಷ್ಟೊಂದು ಗಿಡಗಳು ಹಾಕಿದ್ದೆ. ಆದರೆ ಇಲ್ಲಿಗೆ ಮನೆ ಕಟ್ಕೊಂಡು ಬಂದ ಮೇಲೆ ಸ್ವಲ್ಪ ಜಾಗ ಇಕ್ಕಟ್ಟು, ಅಂದರೆ ನಮಗೆ ಮನೆ ಕಟ್ಟೋದಕ್ಕಷ್ಟೇ ಜಾಗ ಇದೆ, ಗಿಡಗಳು ಹಾಕೋದಕ್ಕೆ ಜಾಗ ಇಲ್ಲ. ನಿಮಗೆಲ್ಲ ಗೊತ್ತಿರೋಂಗೆ ಬೆಂಗಳೂರಲ್ಲಿ ಒಂದೊಂದು ಸೈಟು ಕೋಟಿಗಟ್ಟಲೆ ಬೆಲೆ ಇರುತ್ತಲ್ವ, ಹಾಗಾಗಿ ದೊಡ್ಡ ದೊಡ್ಡ ಜಾಗ ತಗೊಂಡು ಮನೆ ಮುಂದೆ ಗಿಡಗಳು ಹಾಕೋದಕ್ಕೆ ಜಾಗ ಇರೋದಿಲ್ಲ ನಮಗೆ. ಇದ್ದಂಥ ಜಾಗದಲ್ಲೇ ನಮ್ಗೆ ಇಷ್ಟವಾದಂಥ ಗಿಡಗಳನ್ನು ಇಟ್ಟು ಖುಷಿ ಪಡೋದೇ ನಮಗೆ ಇರೋ, ಅಂದರೆ ಉಳ್ಕೊಂಡಿರೋದು ಅಂತ ಅನ್ಕೊತೀನಿ, ಅದೊಂದೇ ದಾರಿ ಅಂತ ಅನ್ಕೊತೀನಿ. ಹಾಗಾಗಿ ಗಿಡಗಳು ಆದಷ್ಟು ನಾನು ಅವಾಗವಾಗ ಗಿಡನ ತಗೊತಾನೆ ಇರ್ತೀನಿ. ನೋಡಿ, ಈಗ ನಾನು ತಗೊಂಡಿರುವಂಥ ಗಿಡಗಳಿಗೆಲ್ಲ ಪಾಟ್ ಮಿಕ್ಸಿಂಗನ್ನು ಮಾಡಿ ಮೇಲೆ ಸೆಕೆಂಡ್ ಫ್ಲೋರಲ್ಲಿ ನಾವಿರೋದು, ಗ್ರೌಂಡ್ ಮತ್ತು ಫಸ್ಟ್ ಎಲ್ಲ ಬಾಡಿಗೆ ಕೊಟ್ಟಿದ್ದೀವಿ. ಸೆಕೆಂಡ್ ಫ್ಲೋರ್ ತನಕ ಕೂಡ ಅವರೇ ಎತ್ಕೊಂಬಂದು ಮೇಲೆ ಏನು ಇಟ್ಟರು ಪಾಟ್ಗಳನ್ನು. ಆ ಪಾಟ್ ಮಿಕ್ಸಿಂಗ್ ಆದಮೇಲೆ ಹೆವಿ ವೇಟ್ ಇರುತ್ತೆ, ಅದು ಎತ್ಕೊಂಬರೋಕ್ಕಾಗೋದಿಲ್ಲ. ಅದು ಕೂಡ ಒಂದು ಸ್ವಲ್ಪ ಹೆಲ್ಪ್ ಆಯಿತು. ಹಾಗಾಗಿ ನಾನು ಪಾಟು ಮತ್ತು ಗಿಡ ತಗೊಳ್ಳೋ ದಿವಸ ಮಳೆ ಮೋಡ, ಪಾಟೆಲ್ಲ ಮಿಕ್ಸಿಂಗ್ ಆಗಿ ಅದೆಷ್ಟೆಲ್ಲ ಆಗೋ ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆ ಮಳೆಯಲ್ಲೇ ಪಾಪ ಅವ್ರಿಗೂ ಪಾಟ್ ಮಿಕ್ಸಿಂಗನ್ನು ಮಾಡಿ ಮೇಲೆ ಕೂಡ ತಂದು ಕೊಟ್ಟರು. ಹಾಗೆ ಮಳೆ ಜಾಸ್ತಿ ಆಗಿದ್ದ ಕಾರಣ ನಮಗೆ ಮೇಲ್ಗಡೆ ಒಂದು ಪಾಟಿಗೆ ಮಾತ್ರ ಮೇಲ್ಗಡೆನೆ ತಂದು ಪಾಟ್ ಮಿಕ್ಸಿಂಗ್ ಮಾಡಿ ಅದಕ್ಕೆ ದಾಸವಾಳ ಗಿಡವನ್ನು ಹಾಕ್ಕೊಡ್ತಾ ಇದ್ದಾರೆ ನೋಡಿ.
सीमेंट का पाट है।
इसमें प्लान बहुत अच्छा आएगा तुम्हारा। ये दासोड़ा है ना, अच्छा है। मिट्टी इसमें बचा हुआ है, इसमें कम पड़ता है तो डाल देना बाद में, ठीक है। नहीं डाल पाते तो मेरे को फ़ोन करके नीरज भैया आ जाओ डाल दो, ठीक है। उसका डालने का पैसा नहीं लेंगे, ठीक है।
ಓಕೆ.
आप पाट मिक्सिंग का काम करते हैं क्या?
हाँ, सब करते हैं हम सब। हम देखो पाट का रिपोर्ट करता हूँ, मेडिसिन गोबरा कड़ा में बोलूँ।
क्या क्या? हाँ।
ಇದ ಪಾಟ್ ರಿಪೋರ್ಟಿಂಗ್ ಮಾಡ್ತಾರೆ ಮಾ ಅಕ್ಕ. ಇದು ಔಷಧಿ ಹಾಕಬೇಕು, ಕಟ್ ಮಾಡಬೇಕು, ಇಲ್ಲ ನಮ್ಗೆ ನೋಡ್ತಾರೆ, ಆಮೇಲೆ ಮಾಡ್ತಾರೆ. ಒಂದು ಪಾಟು ಇದು 50 ರೂಪಾಯಿ ಲೇಬರ್ ಚಾರ್ಜ್ ಐತೆ.
ಹ್ಞೂ
ಹಾಂ, ಮೆಡಿಸನ್ ಬೇಕಾ?
ಹ್ಞೂ
ಇದು ಬಾಟಲ್ 250 ಬರ್ತದೆ ಅಕ್ಕ.
ಹ್ಞೂ
ನಿಮ್ಮ ಅದು 13 ವರ್ಷ ಆಯ್ತು, ಇದು ಇದೇ ಕೆಲಸ ಮಾಡ್ತಾರೆ.
ಹ್ಞೂ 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 ಎಲ್ಲಿ ಬೇಕಾದರೂ ಹೋಗ್ತೀರಾ ಬೆಂಗಳೂರಲ್ಲಿ?
ಹಾಂ, ಆಯಿತು, ಅಲ್ಲೇ ಎಲ್ಲೋ ಮಾಡ್ತಾರೆ.
ನಿಮ್ಮದು ಫೋನ್ ನಂಬರ್ ಹೇಳಿ.
9945506626, Neeraj Kumar, ಇದು ಉತ್ತರ ಪ್ರದೇಶ್. ಎಲ್ಲ ನಮ್ಗೆ ನೋಡ್ತಾರೆ.
ಪಾಟ್ ಮಿಕ್ಸಿಂಗು,
ಪಾಟ್ ಮಿಕ್ಸಿಂಗ್ ಎಲ್ಲ ಮಾಡ್ತಾರೆ ಅಕ್ಕ.
ಆಮೇಲೆ ಯಾವ್ಯಾವ ಗಿಡ ಬೇಕು ಕೇಳಿದ್ರೆ,
ಯಾವ ಯಾವ ಗಿಡ ಬೇಕಾ ಎಲ್ಲ ಕೊಡ್ತಾರೆ.
ಫೋನ್ ಮಾಡಿ ಕೇಳಿದ್ರೆ ನೀವು ತೊಗೊಂಡೋಗಿ ಮನೆ ಹತ್ರ ಕೊಡ್ತೀರಾ?
ಹಾಂ, ಕೇಳಿ ಹಾಂ ಮನೆಗೆ ಕೊಡ್ತಾರೆ. ಲೇಬರ್ ಚಾರ್ಜ್ ಒಂದು ಪಾಟ್ 50 ರೂಪಾಯಿ ಐತೆ, ಬರೀ ಲೇಬರ್ ಚಾರ್ಜ್.
ಹ್ಞೂ ಲೇಬರ್ ಚಾರ್ಜ್ 50.
ಮಣ್ಣು ಸಪ್ರೇಟ್ ಐತೆ, ಗೊಬ್ಬರ ಸಪ್ರೇಟ್ ಐತೆ.
ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದರೆ ಗಿಡ ಬೇಕಾ, ರೀಪಾಟಿಂಗ್ ಮಾಡಬೇಕಾ, ಗೊಬ್ಬರ ಹಾಕ್ಬೇಕಾ, ಅದೇನೇ ಇದ್ರೂ ನೀರಜ್ ಅವರ ಒಂದು ನಂಬರ್ ಹೇಳಿದ್ದಾರೆ ನೋಡಿ.
ಹಾಂ,
ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೆ ಹತ್ರನೇ ಬಂದು ತಂದು ಕೊಡ್ತಾರೆ. ನಾನು ಶಂಖಪುಷ್ಪ ಇವತ್ತು ಶನಿವಾರ ಆಗಿರೋದ್ರಿಂದ ಹೋಗಿ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೆ. ರೋಡಲ್ಲಿ ಸಿಕ್ಕಿದ್ರು, ತುಂಬಾ ಚೆನ್ನಾಗಿತ್ತು.
ನಿಮ್ಮ ಫಸ್ಟು ಅಂಗಡಿ ಇಲ್ಲೇ ಕೃಷ್ಣ ಮನೆ ಹೋಟೆಲ್ ಐತೆ, ಅಮ್ಮ ಆಶ್ರಮ, ಅಲ್ಲೇ ಮಾಡಿದ.
ಹ್ಞೂ ಹಾಂ ಹಾಂ ಹಾಂ
ಇದು 5 ವರ್ಷ ಐತೆ.
Ullal road, Ullal road, RTO.
ಹಾಂ, Ullal road, RTO road, RTO road ಅಕ್ಕ 9 ವರ್ಷ ಇಲ್ಲೇ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಪಾಟು ಇಲ್ಲೇ ಖಾಲಿ ಮಾಡಿದ, ಇಲ್ಲೇ ಕೃಷ್ಣ ಹಾರನ ಪೊಸಿಷನ್ ಶಿಫ್ಟ್ ಮಾಡಿದ, 4 ವರ್ಷ ಅಲ್ಲೇ ಐತೆ.
ಹ್ಞೂ ಓಕೆ ಓಕೆ.
ಗೊತ್ತೈತೆ? ಅಭಿ ಪಾನಿ ಕಾ ಹಾತ್ ತೆಲುಗು, ತಮಿಳ್, ಕನ್ನಡ.
ಹ್ಞೂ ತೆಲುಗು, ತಮಿಳ್, ಕನ್ನಡ ಎಲ್ಲ ಮಾತಾಡ್ತಾರಂತೆ. ಯಾರಿಗಾದರೂ ರೀಪಾಟಿಂಗ್ ಬೇಕು, ಗಿಡ ಬೇಕು, ಗೊಬ್ಬರ ಬೇಕು ಅಂತಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮನೆ ಹತ್ರನೇ ತಂದು ಕೊಡ್ತಾರೆ, ನೀಟಾಗಿ ಕೆಲಸ ಮಾಡಿಕೊಡ್ತಾರೆ.